ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಇನ್ಸ್ಟೆಂಟಾಗಿ ಹೇಗೆ ತಕ್ಷಣ ಉಪ್ಪಿಟ್ಟು ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ಉಪ್ಪಿಟ್ಟು ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಮತ್ತು ಅದನ್ನು ಹೇಗೆ ನಾವು ಫ್ರೈ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನಿವಾಗ ಒಂದು ಲೋಟದಲ್ಲಿ ಒಂದು ಲೋಟ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೇಗೆ ಅಂದರೆ ಇದು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದು ಹುರಿದು ಒಂದು ಐದು ನಿಮಿಷ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದನ್ನು ಹುರಿಬೇಕು. ಹುರಿದಾಗ ಅದು ಒಂಥರ ಬ್ರೌನ್ ಕಲರ್ ಬರುತ್ತೆ. ಅಲ್ಲಿವರೆಗೆ ಹುರ್ಕೊಂಡ್ರೆ ಗಮ್ಮಂತ ವಾಸನೆ ಬರುತ್ತೆ. ಅಲ್ಲಿವರೆಗೆ ಹುರ್ಕೋಬೇಕು. ಇವಾಗ ಸ್ವಲ್ಪ ಅದೇ ಬಾಣಲಿಗೆ ರವೆನ ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಾಡ್ತಾ ಇರೋ ಕ್ವಾಂಟಿಟಿ ಬಂದು ಎರಡು ಜನ ತಿನ್ನೋವಷ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಇವಾಗ ಒಂದು ಅರ್ಧ ಸ್ಪೂನಷ್ಟು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು ಸ್ವಲ್ಪ, ಅದಾದ ಮೇಲೆ ಕಡಲೆಬೇಳೆ ಸ್ವಲ್ಪ, ಅದಾದಮೇಲೆ ಉದ್ದಿನಬೇಳೆ ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಒಂದು ಐದು ಹಸಿರು ಮೆಣಸಿನ್ಕಾಯಿ, ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು. ಉದ್ದಿನಬೇಳೆ ಹೇಳಿದೆ ಆವಾಗಲೇ, ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಅಂತೇಳ್ಬಿಟ್ಟು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕು. ಒಳ್ಳೆ ಮಿಕ್ಸ್ ಕೊಡಿ. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಬ್ರೌನಿಶ್ ಬರಲಿ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ನೀವೇನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀರೋ, ನಾನು ಒಂದು ದಪ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನೇ ಇವಾಗ ಅದಕ್ಕೆ ಆ್ಯಡ್ ಮಾಡ್ತೀನಿ. ಆ ಈರುಳ್ಳಿನೂ ಕೂಡ ಅದ್ರ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಅದು ಕೂಡ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೆ ನೀವು ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಉಪ್ಪಿನ ಪುಡಿ ಉದಿಸಿದ್ರೂ ಬೇಗ ಫ್ರೈ ಆಗುತ್ತೆ. ಇಲ್ಲಾಂದರೆ ಹಾಗೆ ಮಾಡಿದ್ರೂ ಮಾಡ್ಕೊಳ್ಬೋದು. ಈಗ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಒಂದು ದೊಡ್ಡ ಟೊಮೆಟೊನ ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಲೋಟ ತಗೊಂಡಿದ್ದೀನಿ, ಎರಡೂವರೆ ಲೋಟ ನೀರು ಹಾಕ್ಕೊಳ್ತೀನಿ. ಅದಾದಮೇಲೆ ಎರಡೂವರೆ ಲೋಟ ನೀರು ಹಾಕ್ಕೊಂಡಾದಮೇಲೆ ಉಪ್ಪು ಟೇಸ್ಟಿಗೆ ಏನು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಅವರೆಕಾಳನ್ನು ನಾನು ಒಂದು ಬೌಲ್ ಅವರೆಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ. ಟೇಸ್ಟಿಗೆ ನೋಡಿ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು ಚಿಕ್ಕ ಸ್ಪೂನಲ್ಲಿ. ನಿಮಗೆ ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ಹಾಕ್ಕೊಳ್ಳಿ.
ಈಗ ಅವರೆಕಾಳನ್ನ ನೋಡಿ ನಾನು ಒಂದು ನೂರು ಗ್ರಾಮಷ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಐದಾರು ಸೀಟಿ ಒರೆಸಿ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಗಟ್ಟಿ ಗಟ್ಟಿ ಸಿಗಬಾರ್ದು ಉಪ್ಪಿಟ್ಟಲ್ಲಿ, ಅದು ಚೆನ್ನಾಗಿ ಬೆಂದಿರಬೇಕು. ಹಾಗಾಗಿ ನಾನು ಅದನ್ನು ನೀಟಾಗಿ ಬೇಯಿಸಿಟ್ಕೊಂಡು ಅದು ಇವಾಗ ಈ ಕುದೀತಾ ಇರೋ ನೀರಿಗೆ ಅದನ್ನು ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಇದು ಕುದಿ ಬಂದ ತಕ್ಷಣ ರವೆ ಹಾಕಿ ಇವಾಗ ತಿರುಗಬೇಕು. ಈಗ ನೋಡಿ ನಾನು ರವೆ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿರೋಂಥ ರವೆನ ಅದಕ್ಕೆ ಹಾಕ್ಬಿಟ್ಟು ತಿರುಗ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಬಿಟ್ಟು ಅದು ಆರುತ್ತೆ, ಸುತ್ತೆಲ್ಲ ಆರ್ಕೊಂಡು ಬರುತ್ತೆ. ಉರಿ ಜಾಸ್ತಿ ಇರುತ್ತೆ ಅಲ್ವಾ, ಹಾಗಾಗಿ ಉರಿ ಕಡಿಮೆ ಮಾಡೋ ಅಷ್ಟರೊಳಗೆ ಎಲ್ಲ ಕಡೆ ಆರುತ್ತೆ. ಹಂಗಾಗಿ ಅದಕ್ಕೆ ಮುಚ್ಚಳ ಮುಚ್ಕೊಂಡು ಈ ಥರ ತಿರುಗ್ತಾ ಇದ್ದರೆ ಅದು ಆರಲ್ಲ, ಅಲ್ಲೇ ಇರುತ್ತೆ. ಹಾಗಾಗಿ ನೀವು ಈ ಮೆಥಡನ್ನು, ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಿ ತುಂಬ ಸುಲಭವಾಗಿ ಉಪ್ಪಿಟ್ಟು ಮಾಡ್ಬೋದು. ಇಲ್ಲಾಂದರೆ ಎಲ್ಲ ಕಡೆ ಆರುತ್ತೆ ಉಪ್ಪಿಟ್ಟು. ನೋಡಿ ಇವಾಗ ಫುಲ್ಲು ಡ್ರೈ ಆಯಿತು. ಇವಾಗ ಏನೂ ಆಗಲ್ಲ, ನೀಟಾಗಿ ಅದು ಎಲ್ಲ ಹೊಂದ್ಕೊಂಡು ನಾವು ಮಿಕ್ಸ್ ಮಾಡ್ದಂಗೆಲ್ಲ ಸರಿ ಹೋಗುತ್ತೆ. ಈ ಚಾನಲ್ನ ನೀವು ಈ ವಿಡಿಯೋನ ಯಾರೆಲ್ಲ ನೋಡ್ತೀರೋ ಎಲ್ಲರೂ ಕೂಡ subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತೇಳಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇಷ್ಟ ಆದರೆ ನೀವು ಕೂಡ ಕಮೆಂಟ್ಸಲ್ಲಿ ಹೇಗಿತ್ತು ಇದು ಫುಡ್ಡು ಅಂತ ನನಗೆ ರಿಪ್ಲೈ ಮಾಡಿ. ಇದ್ರ ಮೇಲೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಒಂದು ಐದು ನಿಮಿಷ ಮುಚ್ಚಿಡಿ. ನಾನು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ರೆಡಿ ಆಯಿತು ಇವಾಗ ಉಪ್ಪಿಟ್ಟು. ನೋಡಿ ಏನು ಘಮ ಘಮ ಅಂತ ಪರಿಮಳ ಬರ್ತಾಯಿದೆ ಮತ್ತು ತುಂಬ ಚೆನ್ನಾಗಿದೆ. ನೀವು ಕೂಡ ಇದನ್ನು ಐದೇ ನಿಮಿಷದಲ್ಲಿ ಇಶ್ ಇನ್ಸ್ಟೆಂಟಾಗಿ ಬೇಗ ಮಾಡಿಕೊಂಡು ತಿನ್ಬೋದು. ನೋಡಿ ನಿಂಬೆಹಣ್ಣನ್ನು ನಾನು ಒಂದೆರಡು ಮೂರು ಒಂದು ಅರ್ಧ ಟೀ ಸ್ಪೂನಷ್ಟನ್ನು ಹಿಂಡ್ತಾ ಇದ್ದೀನಿ. ಈಗ ಉಪ್ಪಿಟ್ಟು ರೆಡಿ ಆಯಿತು. ನೀಟಾಗಿ ಬಡಿಸ್ಕೊಂಡು ಟೇಸ್ಟ್ ಹೇಗಿದೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಬೇಗ ಆಗುವಂಥದ್ದು, ಎಲ್ಲರೂ ಮಾಡ್ತೀವಿ ಹೌದು, ಇದು ಇನ್ನೂ ಬೇಗನೆ ಮಾಡುವಂಥ ಉಪ್ಪಿಟ್ಟು. ಮತ್ತು ಅವರೆಕಾಳು ಉಪ್ಪಿಟ್ಟು ಅಂದರೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.